ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿರೋ V. A talks. ಇವತ್ತಿನ ವಿಷಯ ಬಂದೇನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಬಿಗ್ ಆದ ಅಪ್ಡೇಟ್ ಸಿಕ್ಕಿದೆ ಹಾಗೂ ವೋಟಿಂಗ್ ರಿಸಲ್ಟ್ ಬಗ್ಗೆ ನಿಮಗೆ ಪೂರ್ತಿಯಾದ ವಿವರವನ್ನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಬ್ಬರು ಆಸೆಗಳೇನಿದೆ ಅದೆಲ್ಲ ನೆರವೇರಿದೆ ವೀಕ್ಷಕರೇ. ಸೊ ಅದೇನು ಆಸೆಗಳು, ಯಾರ್ದು ನೆರವೇರಿಸಿದ್ದು, ಸೊ ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ. ಹಾಗೂ voting result, final voting result. So ನಿಮ್ಗೆ ಗೊತ್ತಿರ್ಬೋದು, ಮಂಗಳವಾರ ಸಂಜೆ ಏನಿದೆ ಆರು ಗಂಟೆಗೆ ವೋಟಿಂಗ್ ಲೈನ್ ಅಪ್ ಏನಿದೆ ಅದು ಕ್ಲೋಸ್ ಆಗುತ್ತೆ ವೀಕ್ಷಕರೇ. ಸೊ ಅದೇ ರೀತಿಯಾಗಿ ಕ್ಲೋಸ್ ಆಗಿದೆ ಅಂತ ಅನ್ಕೊತೀನಿ ವೀಕ್ಷಕರೇ. ನಿಮ್ಮ ನಿಮ್ಮ ಪ್ರಕಾರ ಏನಿಸುತ್ತೆ ಅಂತ ಕಮೆಂಟ್ ಮಾಡಿ. ಸೊ ವೀಕ್ಷಕರೇ, ನಿಮಗೆ ನಾನು ಬೆಳಗ್ಗೆನೇ ತಿಳಿಸ್ಕೊಟ್ಟಿದ್ದೆ. ಸೊ ಅದೇ ರೀತಿಯಾಗಿ ಲೈಕ್ ಫ್ಯಾನ್ಸ್ಗಳೆಲ್ಲ ಮನೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ ಅಂತ ನಿಮಗೆ ತಿಳಿಸ್ಕೊಡ್ತಿದ್ದೆ. ಸೊ ಅದೇ ರೀತಿಯಾಗಿ ಫ್ಯಾನ್ಸ್ಗಳೆಲ್ಲ ಇವತ್ತು ಮನೆಗೆ ಎಂಟ್ರಿ ಕೊಡ್ತಾರೆ ಅಂತ ಹೇಳ್ಬೋದು. ಸೊ ಎಲ್ಲ ಫ್ಯಾನ್ಸ್ಗಳಿದ್ದಾರೆ ಅವರೆಲ್ಲ ಎಂಟ್ರಿ ಕೊಟ್ಟಿದ್ದಾರೆ ವೀಕ್ಷಕರೇ. ಎಂಟ್ರಿ ಕೊಟ್ಟಾದ ನಂತರ ಒಂದು ಆಸೆನ ತೀರ್ ನಿರ್ವಹಿಸಿದ್ದಾರೆ ಅಂತ ಹೇಳ್ಬೋದು ಬಿಗ್ ಬಾಸ್ ಅವರು. ಸೊ ಏನು ಆಸೆ ನಿರ್ವಹಿಸಿದ್ರು ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ, ನಾನು ಕಂಪ್ಲೀಟ್ ಆಗಿ ನೋಡಿ. ಹಾಗೂ ವೋಟಿಂಗ್ ರಿಸಲ್ಟ್ ಬಗ್ಗೆನೂ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ನಿಮ್ಗೆ ಗೊತ್ತಿರ್ಬೋದು, ಬೆಳಗ್ಗೆ ಲೈಕ್ ಕಾವ್ಯ ಹಾಗೂ ಧನುಷ್ ಹಾಗೂ ರಕ್ಷಿತಾ ಹಾಗೂ ಧ್ರುವಂತ್ ಅವರ ಫ್ಯಾನ್ಸ್ಗಳು ಬಂದಿದ್ದನ್ನ ತೋರಿಸಿದ್ರು ವೀಕ್ಷಕರೇ. ಆದರೆ ಮೂರು ಜನ ಫ್ಯಾನ್ಸ್ಗಳು, ಅಂದರೆ ಮೂರು ಜನ ಕಂಟೆಸ್ಟೆಂಟ್ಸ್ ಫ್ಯಾನ್ಸ್ಗಳು ಏನಿದ್ದಾರೆ ಅವರು ಬಂದಿಲ್ಲ, ಲೈಕ್ ಆ ಥರ ತೋರಿಸಿದ್ರು ವೀಕ್ಷಕರೇ. ಸೊ ಅವ್ರು ಯಾರು ಅಂದರೆ ಅಶ್ವಿನಿ, ರಘು ಹಾಗೂ ಗಿಲ್ಲಿ ಅವರ ಲೈಕ್ ಫ್ಯಾನ್ಸ್ಗಳೇನಿದ್ದಾರೆ ಅವರು ಬಂದಿಲ್ಲ ಅಂತ ನಿಮಗೆ ಬೆಳಿಗ್ಗೆ ತಿಳಿಸ್ಕೊಟ್ಟಿದ್ದೆ. ಸೊ ಅದೇ ರೀತಿಯಾಗಿ ಅವರು ಸಹ ಬಂದಿದ್ದಾರೆ ವೀಕ್ಷಕರೇ. ಅವರು ಸಹ ಲೈಕ್ ತುಂಬ ಎಂಜಾಯ್ ಮಾಡಿದ್ದಾರೆ. ಗಿಲ್ಲಿ ಅವರ ಫ್ಯಾನ್ಸು ನೀವು ಕೇಳಬೇಕಾ, ಲೈಕ್ ಆಚೆ ಕಡೆನೇ ಅಷ್ಟೊಂದು ಫ್ಯಾನ್ಸ್ ಇದ್ದಾರೆ, ನೀನು ಒಳಗಡೆ ಹೋಗೋಕ್ಕೆ ಎಷ್ಟು ಜನ ಕಾಯ್ತಾರಲ್ಲ ವೀಕ್ಷಕರೇ. ಸೊ ಅವ್ರಿಗಂತೂ ಫುಲ್ಲು ಕ್ರೇಜ್ ಇರುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ನೋಡೋಣ, ಇವತ್ತಿನ ಎಪಿಸೋಡಲ್ಲಿ ಅದೆಲ್ಲ ತೋರಿಸ್ತಾರೆ ಅಂತ ಅನ್ಕೊಂಡಿದ್ದೀನಿ. ನಿಮ್ಮ ಪ್ರಕಾರ ಏನಿಸುತ್ತೆ ಅಂತ ಕಮೆಂಟ್ ಮಾಡಿ. ಇವತ್ತಿನ ಎಪಿಸೋಡಲ್ಲಿ ಅವರು ತೋರಿಸ್ತಾರಾ ತೋರಿಸಲ್ವಾ, ಸೊ ಅದ್ರ ಬಗ್ಗೆ ಕ ಕಮೆಂಟ್ ಮಾಡಿ. ಸೊ ಇನ್ನು ಎಲಿಮಿನೇಷನ್ ಬಗ್ಗೆ ಬಂದರೆ ವೀಕ್ಷಕರೇ, ಸೊ ಎಲಿಮಿನೇಷನ್ ಇವತ್ತು ಆಗುತ್ತೆ. ಸೊ ಇವತ್ತಾಗಿದ್ರೆ ನಿಮಗೆ ನಾಳೆ ಎಪಿಸೋಡಲ್ಲಿ ತೋರಿಸ್ತಾರೆ ಯಾರು ಎಲಿಮಿನೇಟ್ ಆಗಿ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದಾರೆ ಅಂತ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡ್ಕೊಂಡಿರಿ ವೀಕ್ಷಕರೇ. ಸೊ ಮೊದಲನೇದಾಗಿ ಏನಪ್ಪ ಆಗುತ್ತೆ ಅಂದರೆ, ಲೈಕ್ ಧ್ರುವಂತ್ ಅವರು ಬಂದ್ಬಿಟ್ಟು ಅವರ ಫ್ಯಾನ್ಸ್ಗಳಿಗೆ ಏನೆಲ್ಲ ಹೇಳ್ತಾರೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಧ್ರುವಂತ್ ಅವರು ಹೇಳ್ತಾರೆ, ನೀವು ನನ್ನ ನಂಬೆ ನಂಬಿಕೆ ಇಟ್ಟು ಕಳಿಸಿದ್ದು ಒನ್ ಮ್ಯಾನ್ ಆರ್ಮಿ ಥರ ಹಾಡು ಅಂತ. ಸೊ ಅದೇ ರೀತಿಯಾಗಿ ನಾನು ಒನ್ ಮ್ಯಾನ್ ಆರ್ಮಿ ಥರ ಆಡಿದ್ದೀನಿ ಅಂತ ಹೇಳ್ತಾರೆ. ಅದಾದ ನಂತರ ಟಾಸ್ಕಲ್ಲಿ ನಾನು ಆಡಬಾರ್ದು, ನನ್ನನ್ನು ಹೊರಗಡೆ ಇಡಬೇಕು ಅಂತ ನಾನು ಬ್ಲಾಕ್ ಮಾಡ್ತಾರೆ ಕ್ಯಾಪ್ಟನ್ ಅವರು ಅಂತ ಹೇಳ್ತಾರೆ. ಅದಾದ ನಂತರ ಇನ್ನೊಂದು ಸಹ ಹೇಳ್ತಾರೆ. ಏನಪ್ಪ ಹೇಳ್ತಾರೆ ಅಂದರೆ, ಜಗಳ ಮಾಡಿ ಕಿತ್ಕೊಂಡು ಟಾಸ್ಕ್ನ ಗೆದ್ದಿದ್ದೀನಿ, ಸೊ ಟಾಪ್ ಫೈವ್ ಕಂಟೆಸ್ಟೆಂಟ್ಗೆ ಹೋಗಿದ್ದೆ ಅಂತ ಹೇಳ್ತಾರೆ ವೀಕ್ಷಕರೇ. ಅದರ ನಂತರ ಇನ್ನೊಂದು ಸಹ ಹೇಳ್ತಾರೆ, ಒನ್ ಮ್ಯಾನ್ ಆರ್ಮಿ ಮುಂದೆ ಇದ್ದಿದ್ದು ಇಪ್ಪತ್ತ ನಾಲ್ಕು ಜನ, ಆ ಇಪ್ಪತ್ತ ನಾಲ್ಕನ್ನು ಜನ ಬುಟ್ಟಿ ಈಗ ಬರೀ ಆರು ಜನಕ್ಕೆ ಬಂದು ಇಳಿಸಿದ್ದೀನಿ. ಸೊ ಆರ್ ನಾನು ಒನ್ ಮ್ಯಾನ್ ಆರ್ಮಿ ಥರ ಆಡಿ ಇಲ್ಲಿ ಕಂಟ ಬಂದಿದ್ದೀನಿ ಅಂತ ಹೇಳ್ತಾರೆ ವೀಕ್ಷಕರೇ. ನನಗೆ ಕಾಂಪಿಟೇಟರೇ ಇರಬಾರ್ದು ಈ ಮನೇಲಿ, ಆ ಡೇ ಒನ್ ಇಂದ ಅದೇ ರೀತಿ ಆಡ್ತಾ ಇದ್ದೀನಿ ಇಲ್ಲಿ ಕಂಟನು ಅಂತ ಹೇಳ್ತಾರೆ ವೀಕ್ಷಕರೇ. ಸೊ ಅವ್ರು ಹೇಳಿದ ಮಾತಲ್ಲಿ ಎಷ್ಟು ಸತ್ಯ ಇದೆ ಎಷ್ಟು ಸುಳ್ಳಿದೆ ಅಂತ ಕಮೆಂಟ್ ಮಾಡಿ. ನೀವೇನಾದ್ರು ಧ್ರುವನ್ ಫ್ಯಾನ್ಸ್ ಆಗಿದ್ರೆ, ನೀವೇನಾದ್ರು ವೋಟ್ ಮಾಡಿದ್ರೆ ಸೊ ಕಮೆಂಟ್ ಮಾಡಿ ವೀಕ್ಷಕರೇ. ಸೊ ನೆಕ್ಸ್ಟ್ ವಿಷಯಕ್ಕೆ ಬಂದ್ರೆ ಏನಪ್ಪ ಅಂದರೆ, ಸೊ ಗಿಲ್ಲಿ ಅವರ ಆಸೆ ನಾಟಿ ಕೋಳಿ ಸಾರು ಲೈಕ್ ಕಾಲನ್ನ ತಿನ್ನಬೇಕು ಅನ್ನೋದು ಆಸೆ ಇತ್ತು ಅವ್ರಿಗೆ. ಸೊ ಅದೇ ರೀತಿಯಾಗಿ ಬಿಗ್ ಬಾಸ್ ಅವರು ಆ ಆಸೆನ ತೀರೈಸಿದ್ದಾರೆ ಅಂತ ಹೇಳ್ಬೋದು. ಅದು ಗಾರ್ಡನ್ ಏರಿಯಾದಲ್ಲಿ ವೀಕ್ಷಕರೇ. ಸೊ ಏನಾಯಿತು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ನೋಡಿ. ಸೊ ಬಿಗ್ ಬಾಸ್ ಅವರು ಒಂದು ಟಾಸ್ಕ್ನ ಕೊಡ್ತಾರೆ, ಒಂದು ಚಟುವಟಿಕೆನ ಕೊಡ್ತಾರೆ. ಚಟುವಟಿಕೆಯಲ್ಲಿ ಏನಪ್ಪ ಹೇಳ್ತಾರೆ ಅಂದರೆ, ನಿಮ್ಮ ಆಸೆಗಳನ್ನ ನೀವು ಬರ್ದು ಲೈಕ್ ಒಂದು ಶೀಟ್ನಲ್ಲಿ ಬರ್ದು ಆ ಬಕ್ ಪೋಸ್ಟ್ ಆಫೀಸಲ್ಲಿ ಏನಿದೆ ಅದೇ ರೀತಿಯಾಗಿ ಹಾಕಬೇಕು. ಅದರ ನಂತರ ಬೀಗನ ಲಾಕ್ ಮಾಡಿ ಸ್ವಿಮ್ಮಿಂಗ್ ಪೂಲ್ಗೆ ಬೀಗನ ಎಸಿಬೇಕು ಅಂತ ಹೇಳ್ತಾರೆ ವೀಕ್ಷಕರೇ. ಸೊ ಅದರ ನಂತರ ಅದೇ ರೀತಿಯಾಗಿ ಗಿಲ್ಲಿ ಅವ್ರಿಗೆ ಎರಡು ಆಸೆಗಳಿರುತ್ತೆ. ಒಂದು, ಅವರು ನಾಟಿ ಕೋಳಿ ಸಾರನ್ನ ನಾ ಕಾಲುಗಳೇನಿದೆ ಅದನ್ನು ತಿನ್ನಬೇಕು ಅಂತ ಆಸೆ ಇರುತ್ತೆ. ಹಾಗೂ ಇನ್ನೊಂದು ಆಸೆ ಏನಪ್ಪ ಅಂದರೆ ತಿಂದ್ಬಿಟ್ಟು ಎರಡು ಅವರು ಯಾವುದೇ ಡಿಸ್ಟರ್ಬೆನ್ಸ್ ಇಲ್ದೇ ನಿದ್ದೆ ಮಾಡಬೇಕು ಅಂತ ಆಸೆ ಇರ್ತಾರೆ ವೀಕ್ಷಕರೇ. ಸೊ ಅದೇ ರೀತಿಯಾಗಿ ಲೈಕ್ ಬಿಗ್ ಬಾಸ್ ಅವರು ಆ ಆಸೆನೆಲ್ಲ ನೆರವೇರಿಸ್ತಾರೆ ಅಂತ ಹೇಳ್ಬೋದು. ಇವತ್ತಿನ ಸಂಚಿಕೆಯಲ್ಲಿ ನೀವು ನೋಡ್ಬೋದು ವೀಕ್ಷಕರೇ. ವೀಕ್ಷಕರೇ, ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಲೈಕ್ ಅಗ್ದಿ ಅಗ್ದಿ ತಿಂತಾ ಇದ್ದಾರೆ ಅಂತ ಹೇಳ್ಬೋದು. ಲೈಕ್ ಕಡುಮ್ ಕಡುಮ್ ಅಂತ ತಿಂತಾ ಇದ್ದಾರೆ. ಅದನ್ನ ರಕ್ಷಿತಾ ಅವರು ಬೇಜಾರಿಂದ ನೋಡ್ತಾ ಇದ್ದಾರೆ ಅಂತ ಹೇಳ್ಬೋದು. ರಕ್ಷಿತಾ ಅವರು ಮುಂದೆನೇ ಕೂತಿರ್ತಾರೆ ವೀಕ್ಷಕರೇ. ಸೊ ಅದೊಂದು ಕ್ಯಾಪ್ಚರ್ ಆಗಿಲ್ಲ, ಬಟ್ ಅವರು ರಕ್ಷಿತಾ ಅವರು ಮುಂದೆನೇ ಕೂತ್ಕೊಂಡು ನೋಡ್ತಾ ಇರ್ತಾರೆ ಅಂತ ಹೇಳ್ಬೋದು. ತುಂಬಾ ಹೊಟ್ಟೆಯವರಿಂದ ನೋಡ್ತಾ ಇರ್ತಾರೆ ಅಂತ ಹೇಳ್ಬೋದು. ಗಿಲ್ಲಿ ಅವರಂತೂ ಮಸ್ತಾಗೆ ನಾಟಿ ಕೋಳಿ ಒಂದು ನಾಲ್ಕೈದು ಕಾಲ್ಗಳನ್ನ ತಿಂತಾ ಇರ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು ವೀಕ್ಷಕರೇ, ಅವ್ರ ಮುಂದೆನೂ ಸಹ ಇಟ್ಟಿದ್ದಾರೆ. ಹಾಗೂ ವೀಕ್ಷಕರೇ, ಕಣ್ ತುಂಬಾ ಎರಡವರು ನಿದ್ದೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಅವರು ನಿದ್ದೆ ಮಾಡಿ ಎದ್ದ ಒಂದು ಫೋಟೋ ಸಿಕ್ಕಿದೆ ವೀಕ್ಷಕರೇ. ಅದನ್ನ ಇದು ಫೋಟೋ ಆದ್ಮೇಲೆ ಹಾಕ್ತೀನಿ ನೋಡಿ. ಇನ್ನು ನೆಕ್ಸ್ಟ್ ಆಸೆ ಏನಪ್ಪಾ ಅಂದ್ರೆ ಅದು ಲೈಕ್ ರಘು ಅವರ ಆಸೆ. ರಘು ಅವರು ಹೇಳಿದ್ರು ನನ್ನ ಮಗನ ಜೊತೆ ಈ ಸ್ವಿಮ್ಮಿಂಗ್ ಪೂಲ್ ಆಟಾಡಬೇಕು ಅಂತ. ಅದೇ ರೀತಿಯಾಗಿ ಅವರ ಮಗ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟು ಏನಪ್ಪಾ ಆಗುತ್ತೆ ಅಂದ್ರೆ ಅವರು ಲೈಕ್ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡ್ತಾರೆ ವೀಕ್ಷಕರೇ. ಇನ್ನೊಂದು ವಿಷಯ ಏನು ಅಂತ ಇನ್ನೂ ತೋರಿಸಿಲ್ಲ ವೀಕ್ಷಕರೇ, ತೋರಿಸಿದ್ರೆ ಪಕ್ಕ ನಿಮಗೆ ತಿಳಿಸ್ಕೊಡ್ತೀನಿ, ಅದಂತೂ ಪಕ್ಕಾ ವೀಕ್ಷಕರೇ. ವೀಕ್ಷಕರೇ, ಎಲ್ಲ ನಿಮಗೆ ಗಮನಿಸ್ತಾ ಇರ್ಬೋದು, ಗಿಲ್ಲಿ ಅವರು ಆರಾಮ್ಸೆ ನಿದ್ದೆ ಮಾಡಿ ಎರಡು ಅವರು ಯಾವುದೇ ಡಿಸ್ಟರ್ಬೆನ್ಸು, ಕೋಳಿ ಕೂಗೋದು, ಏನೇ ನಾಯಿ ಸೌಂಡು ಏನೇ ಇಲ್ದೇನೆ ಆರಾಮ್ಸೆ ನಿದ್ದೆ ಮಾಡಿ ಈಗ ತಾನೇ ಎದ್ದಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ನಿಮ್ಮ ಪ್ರಕಾರ ಏನಿಸುತ್ತೆ ಅಂತ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವಿಷಯಕ್ಕೆ ಬಂದರೆ ವೋಟಿಂಗ್ ರಿಸಲ್ಟ್ ವೀಕ್ಷಕರೇ. ನೀವೆಲ್ಲ ಈಗಿನ ವೀಡಿಯೋ ನೋಡಿರೋದು ವೋಟಿಂಗ್ ರಿಸಲ್ಟ್ಗೋಸ್ಕರ ಅಂತ ನಮ್ಗೆ ಗೊತ್ತಿರುತ್ತೆ. ಸೊ ವೋಟಿಂಗ್ ರಿಸಲ್ಟ್ ತಡವಾದನೇ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ನೀವು ಗೊತ್ತಿರ್ಬೋದು, ಏಳು ಜನ ನಾಮಿನೇಟ್ ಆಗಿದ್ರು. ಸೊ ಯಾರು ಲೈಕ್ ಈ ಆರು ಜನ ಲೈಕ್ ಈ ವಾರ ನಾಮಿನೇಟ್ ಆಗಿದ್ರು, ಒಬ್ಬರು ಸೇವ್ ಆಗಿದ್ದಾರೆ, ನಿಮ್ಗೆ ಗೊತ್ತಿರ್ಬೋದು. ಅದು ಫಿನಾಲೆಗೆ ಹೋಗಿದ್ದಾರೆ, ಅವರು ಡೈರೆಕ್ಟ್ ಎಂಟ್ರಿ ತಗೊಂಡಿದ್ದಾರೆ. ಸೊ ಹೋದ ವಾರದ ಟಾಸ್ಕ್ ಗೆದ್ದು ಅವರು ಡೈರೆಕ್ಟ್ ಎಂಟ್ರಿ ತಗೊಂಡಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಅದೇ ರೀತಿಯಾಗಿ ಆರು ಜನದಲ್ಲಿ ಯಾರಿಗೆ ಎಷ್ಟು ಓಟ್ಗಳು ಸಿಕ್ಕಿದೆ ಅಂತ ನೋಡೋಣ ಬನ್ನಿ. ಸೊ ಆರನೇ ಸ್ಥಾನದಲ್ಲಿ ಅದು ಯಾರಪ್ಪ ಅಂದರೆ ಅದು ರಘು ಅವರು ವೀಕ್ಷಕರೇ. ಸೊ ರಘು ಅವ್ರಿಗೆ ಎಷ್ಟಪ್ಪ ಓಟ್ಗಳು ಸಿಕ್ಕಿದೆ ಅಂದರೆ ಅವ್ರಿಗೆ ಎಪ್ಪತ್ತೆರಡು ಸಾವಿರ ಓಟ್ಗಳು ಸಿಕ್ಕಿದೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಇನ್ನು ಐದನೇ ಸ್ಥಾನದಲ್ಲಿ ಅದು ಯಾರಪ್ಪ ಅಂದರೆ ಅದು ಕಾವ್ಯ ಅವರು ವೀಕ್ಷಕರೇ. ಕಾವ್ಯ ಶೈವ ಅವ್ರಿಗೆ ಜಾಸ್ತಿ ಓಟ್ಗಳು ಸಿಗ್ತದೆ ಅಂತ ಅಪ್ಡೇಟ್ ಬಂದಿದೆ. ನೋಡೋಣ ಎಷ್ಟು ಓಟ್ಗಳು ಸಿಗ್ತದೆ ಅಂತ. ಐದನೇ ಸ್ಥಾನದಲ್ಲಿ ಕಾವ್ಯ ಅವರು ವೀಕ್ಷಕರೇ. ಇದು ಇವ್ರಿಗೆ ಎಪ್ಪತ್ತ ಒಂಬತ್ತು ಸಾವಿರ ಓಟ್ಗಳು ಸಿಕ್ಕಿದೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ವೀಕ್ಷಕರೇ, ನಾಲ್ಕನೇ ಸ್ಥಾನದಲ್ಲಿ ಅದು ಯಾರಪ್ಪ ಅಂದರೆ ಅದು ಧ್ರುವಂತ್ ಅವರು ವೀಕ್ಷಕರೇ. ಸೊ ಧ್ರುವಂತ್ ಅವ್ರಿಗೆ ಎಂಬತ್ತೈದು ಸಾವಿರ ಓಟ್ಗಳು ಸಿಕ್ಕಿದೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ನಿಮ್ಮ ಪ್ರಕಾರ ಏನಿಸುತ್ತೆ ಅಂತ ಕಮೆಂಟ್ ಮಾಡಿ. ಇನ್ನು ಮೂರನೇ ಸ್ಥಾನದಲ್ಲಿ ಅದು ಯಾರಪ್ಪ ಅಂದರೆ ಅದು ಅಶ್ವಿನಿ ಗೌಡ ಅವರು. ಸೊ ಅಶ್ವಿನಿ ಗೌಡ ಅವ್ರಿಗೆ ಎಷ್ಟಪ್ಪ ಓಟ್ಗಳು ಸಿಕ್ಕಿದೆ ಅಂದರೆ ಅದು ಎಂಬತ್ತೇಳು ಸಾವಿರ ಓಟ್ಗಳು ಸಿಕ್ಕಿದೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಎರಡನೇ ಸ್ಥಾನದಲ್ಲಿ ಅದು ಯಾರಪ್ಪ ಅಂದರೆ ರಕ್ಷಿತ್ ಅವರು ವೀಕ್ಷಕರೇ. ಸೊ ರಕ್ಷಿತ್ ಅವ್ರಿಗೆ ಒಂದು ಲಕ್ಷದ ನಲವತ್ತೈದು ಸಾವಿರ ಓಟ್ಗಳು ಸಿಕ್ಕಿದೆ ವೀಕ್ಷಕರೇ. ಇನ್ನು ವೀಕ್ಷಕರೇ, ಮೊದಲನೇ ಸ್ಥಾನದಲ್ಲಿ ಯಾರಿರೋದು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು.
ಇವರ ಸ್ಥಾನ ಏನಿದೆ ಅದಂತೂ ಒಂಚೂರು ಚೇಂಜ್ ಆಯ್ತಲ್ಲ, ಒನ್ ಪರ್ಸೆಂಟು ಸಹ ಕೆಳಗಡೆ ಇಳಿತಾ ಇಲ್ಲ. ಗಿಲ್ಲಿ ಅವ್ರಿಗಂತೂ ಮಸ್ತಾಗಿ ಸಪೋರ್ಟ್ ಸಿಗ್ತೈತೆ, ಎಲ್ಲ ಕಡೆಯಿಂದನೂ ಸಪೋರ್ಟ್ ಸಿಗ್ತೈತೆ, ಇದು ಕರ್ನಾಟಕದ ಕಡೆಯಿಂದನೂ ಸಪೋರ್ಟ್ ಸಿಗ್ತಿದೆ. ಸೊ ಬೇರೆ ಸ್ಟೇಟ್ಸ್ ಅವ್ರು ಯಾರೆಲ್ಲ ನೋಡ್ತಾ ಇದ್ದಾರೆ ಅವರು ಸಹ ಗಿಲ್ಲಿಗೆನೆ ಸಪೋರ್ಟ್ ಮಾಡ್ತಾ ಇದ್ದಾರೆ ವೀಕ್ಷಕರೇ. ಸೊ ನಿಮ್ಮ ಪ್ರಕಾರ ಎನಿಸುತ್ತೆ, ನೀವ್ಯಾರಿಗೆಲ್ಲ ಓಟ್ ಹಾಕಿದ್ದೀರ ಅಂತ ಕಮೆಂಟ್ ಮಾಡಿ. ಸೊ ವೋಟಿಂಗ್ ರಿಸಲ್ಟ್ ಹೀಗಿರುತ್ತೆ. ಸೊ ನಿಮ್ಮ ಪ್ರಕಾರ ಎನಿಸುತ್ತೆ ಅಂತ ಕಮೆಂಟ್ ಮಾಡಿ. ನಿಮಗೇನಾದ್ರು ಇನ್ನೂ ಹೆಚ್ಚಿನ ಮಾಹಿತಿಗಳು ಬೇಕಾದರೆ, ಲೈವ್ ಅಪ್ಡೇಟ್ಸ್ಗಳು ಬೇಕಾದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಮೊದಲನೇದಾಗಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಯಾರು ಚಾನೆಲ್ಸ್ಗಳು ತಿಳಿಸ್ಕೊಟ್ಟಿರಲ್ಲ, ಆದರೂ ಸಹ ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನಿ, ನೋಟಿಫಿಕೇಶನ್ ಆನ್ ಮಾಡ್ಕೊಂಡಿರಿ ವೀಕ್ಷಕರೇ. ಸೊ ಅಷ್ಟಾಗಿತ್ತು. ಸೊ ಇಷ್ಟು ಜನದ ಆರೈ ಲೈಕ್ ಆಸೆಗಳನ್ನ ತೀರೈಸಿದ್ದಾರೆ ಬಿಗ್ ಬಾಸ್ ಅಂತ ಹೇಳ್ಬೋದು. ಇನ್ನು ಮುಂದೆ ಯಾರ ಆರೈಸೆ ಲೈಕ್ ಆಸೆಗಳನ್ನ ತೀರೈಸ್ತಾರೆ ಅಂತ ನೋಡೋಣ ವೀಕ್ಷಕರೇ. ಸೊ ಇವತ್ತಿನ ಎಪಿಸೋಡಲ್ಲಿ ಲೈಕ್ ಫ್ಯಾನ್ಸ್ಗಳು ಬರೋದೇನಿದೆ ಎಂಟ್ರಿ ಅದನ್ನು ತೋರಿಸ್ಬೋದು. ನಾಳೆ ಎಪಿಸೋಡ್ ಬೇಕಾದ್ರೆ ನಿಮಗೆ ಲೈಕ್ ನಾಟಿ ಕೋಳಿ ಅದೆಲ್ಲ ತಿಂತಾರ ತಿಳಿಸ್ಬೋದು ವೀಕ್ಷಕರೇ. ನೀವು ಇಲ್ಲಿ ಗಂಟೆ ವಿಡಿಯೋ ನೋಡಿದ್ರೆ ಅಂದರೆ ನಿಮಗೆ ಪಕ್ಕಾ ವಿಡಿಯೋ ಇಷ್ಟ ಆಗಿರುತ್ತೆ. ಸೊ ದಯವಿಟ್ಟು ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಆನ್ ಮಾಡ್ಕೊಂಡಿರಿ. ಸೊ ಇವತ್ತೇ ನಿಮಗೆ ಲೈಕ್ ಯಾರು ಎಲಿಮಿನೇಟ್ ಆಗಿ ಮನೆಯಿಂದ ಹೊರಗಡೆ ಹೋಗ್ತಿದ್ದಾರೆ ಮಿಡ್ ವೀಕಲ್ಲಿ ಅಂತ ಆದರೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ವೀಕ್ಷಕರೇ.